ಒಂಬತ್ತು ಜನ ಅರ್ಜಿಗಳಾಕಿದ್ದಾರೆ ಅಂದ್ರೆ ನೈಂಟಿ ಫೈವ್ ಪರ್ಸೆಂಟ್ ಯಾರ ಹತ್ರ ಈಗೆಲ್ಲ ಬಿ ಪಿ ಎಲ್ ಕಾರ್ಡ್ ಅರ್ಜಿ ಹಾಕುವಂತವ್ರು ಎಲ್ಲ ಇರುವಂತವ್ರು ಹೊಸದಾಗಿ ಅರ್ಜಿ ಹಾಕಲ್ಲ.
ಹೌದು.
ಏನೋ ಮಕ್ಳು ಮುಂಚೆ ಓದ್ಸೋಂತ ಕಾಲದಲ್ಲಿ ಹಾಕಿರೋಂಥವ್ರು ಇವತ್ತು ಅವ್ರೇನೋ ಸಾಫ್ಟ್ವೇರ್ ಕಂಪ್ನಿಗೆ ಹೋಗ್ಬೋದು, ಅವ್ರವ್ರ ಕಾರ್ ತಗೋಬೋದು ಬಿಟ್ರೆ ಹೊಸದಾಗಿ ಯಾರಾದ್ರೂ ಸಾಫ್ಟ್ವೇರ್ ಕಂಪ್ನಿಗೆ ಹೋಗ್ತಿರೋಂಥವ್ರು ಬಿ ಪಿ ಎಲ್ ಅರ್ಜಿ ಹಾಕಲ್ಲ.
ಹಾಕಲ್ಲ ಹಾಕಲ್ಲ.
ಇಂಥ ಸಮಯದಲ್ಲಿ ಮೂರ್ ಸಾವಿರದ ಎಂಟುನೂರ ಒಂಬತ್ತು ಅರ್ಜಿಗಳಲ್ಲಿ ನೀವು ವಿಲೇವಾರಿ ಮಾಡಿರುವಂತದ್ದು ಸಾವಿರದ ಎಂಟುನೂರು ಅರ್ಜಿನ.
ಸಾವಿರದ ಹೌದು ಸರ್. ಉಳ್ಕೆ ಏನು ಸಾವಿರದ ನಾನ್ನೂರ ಎಂಟು
ಯಾಕೆ ಆರ್ನೂರು ಅರ್ಜಿ ರಿಜೆಕ್ಟ್ ಮಾಡಿದೀರಾ? ಆಲ್ಮೋಸ್ಟ್
ನಾನ್ನೂರು ಅರ್ಜಿ ಏನಕ್ಕೆ ಸರ್?
ಫೈವ್ ಸೆವೆಂಟಿ ಏಟ್ ಐನೂರ ಅರವತ್ತೆಂಟು ಅರ್ಜಿ ತಿರಸ್ಕೃತ ಮಾಡಿದೀರಾ ಸರ್.
ಸರಿ, ಆಲ್ರೆಡಿ ಕಾರ್ಡಲ್ಲಿದ್ದು ಮತ್ತೆ ಅರ್ಜಿ ಹಾಕಿರೋರು ಕೆಲವರು ಇದ್ದಾರೆ ಸರ್. ಮತ್ತೆ ನೀವು ಹೇಳ್ದಾಗೆ I T ಕಟ್ಟಿರೋರು ಕೂಡ ಇದ್ದಾರೆ ಸರ್. ಅವ್ರಿಗೆ ಮಾತ್ರ ರಿಜೆಕ್ಟ್ ಮಾಡಿದ್ರು.
ಹೊಸದಾಗಿ ಅರ್ಜಿ ಯಾಕೆ ಕೇಳ್ತೀನಿ ಅಂತ ಕೇಳಿ. ನಮ್ಗೆ ಈ ತಾಲೂಕ್ ಪಂಚಾಯತಿ ಬಂದು ಕೂತ್ಕೊಂತೀವಿ ಅಥವಾ ಮನೆಗೆ ಬರ್ತೀವಿ ಅನ್ಕೊಳ್ಳಿ, ಮೇಜರ್ ನಮ್ಗೆ ಇಶ್ಯೂ ಯಾವ್ದಾದ್ರು ಬರುತ್ತೆ ಅಂದ್ರೆ ಅದು ನಮ್ಮ ಹತ್ರ ರೇಷನ್ ಕಾರ್ಡ್ ಇಲ್ಲ ಅಂಡ್ ನಮ್ಗೆ ಏನು ಇಲ್ದೇ ಇರೋಂಥವ್ರೇ ಬರೋಂಥದ್ದು, ಎಲ್ಲ ಇರೋಂಥವ್ರಲ್ಲ. ಅಥವಾ ನೀವು I T ಕಟ್ಟಿದ್ದಾರೆ ಅಂತ ಹೇಳ್ತೀರಲ್ಲ, ಎಕ್ಸಾಂಪಲ್ ಎಕ್ಸಾಂಪಲ್ ನಾನ್ ತಂದೆ ನನ್ನ ಮಗ ಬೆಂಗಳೂರಿಗೆ ಹೋಗಿ ದುಡ್ಡು ತಗೊಂಡು ದುಡಿದು I T ತಗೊಂಡಾಗ ನನ್ನ ಕಾರ್ಡ್ ಕ್ಯಾನ್ಸಲ್ ಮಾಡ್ಬಿಡ್ತೀರಾ. ಹೊಸದಾಗಿ ಮತ್ತೆ ಅರ್ಜಿ ಬಂದಾಗ ನಾನು ನನ್ನ ಮಿಸ್ಸಸ್ ಹಾಕೊಂತೀವಿ ವಯಸ್ಸಾಗಿರೋರು ಅಂತವ್ರು ಮತ್ತೆ ನೀವು ತಿರಸ್ಕೃತ ಮಾಡ್ತಾ ಇದ್ದೀರಾ.
ಇಲ್ಲ ಸರ್, ಅಂಥ ಕಾರ್ಡ್ ಯಾವ ಸರ್ ಮಾಡ್ತಾ ಇಲ್ಲ ಈಗ
ಕರೆಕ್ಟ್ ಆಗಿ ವಿಲೇವಾರಿ ಆಗ್ತಾ ಇಲ್ಲ ಸರ್. ಯಾಕಂದ್ರೆ ಇನ್ನೊಂದ್ಸತಿ ಮರುಪರಿಶೀಲನೆ ಮಾಡೋಂಥ ಕೆಲಸ ನೋಡಿ ಒಂಚೂರು
ಸರ್. ಸರ್ ಏನಾಗಿದೆ ಸರ್, ಆಧಾರ್ ಕಾರ್ಡ್ ಲಿಂಕ್ ಮಾಡಿರೋದ್ರಿಂದ ಅಲ್ಲಿ ಸಿಗಾಕೊಳ್ತಾರೆ ಸರ್.
ಸರ್. ಸಿಗಾಕೊಳ್ಳೋಂಥದ್ದು ಅಂದ್ರೆ ಏನು? ಆಧಾರ್ ಕಾರ್ಡ್
Sir Aadhaar card link ಆಗಿಂದ ಮತ್ತೆ ಕ್ಯಾಶ್ ಟು ಇನ್ಕಮ್ ಅಂತ ಹೋಗ್ತೀವಿ ಸರ್ ನಾವು. ಇನ್ಕಮ್ ಸರ್ಟಿಫಿಕೇಟ್ ಯಾರು ನಮ್ಮಲ್ಲಿ ಏನಾಗಿದೆ, ಒಂದು ಲಕ್ಷದ ಇಪ್ಪತ್ತು ಸಾವಿರ ಮೇಲ್ಪಟ್ಟು ಏನಾದ್ರು ಇನ್ಕಮ್ ಇದ್ದರೆ
ಯಾರು ಮಗ ಸೆಪರೇಟ್ ಫ್ಯಾಮಿಲಿಯಲ್ಲಿ ಇರ್ತಾನೆ, ಅವ್ನು ಸೆಪರೇಟ್ ಇನ್ಕಮ್ ಇರುತ್ತೆ, ಅದು ಇದು ಹೆಂಗ್ ಲಿಂಕ್ ಮಾಡ್ತೀರಾ?
ಅಲ್ಲ, ಅಂಥವ್ರನ್ನ ಬಿಟ್ಟು ಯಾರೋ ಸಪ್ರೇಟ್ ಹೋಗಿದ್ದಾರೆ ಅವ್ರು ಬಿಟ್ಟು ಬಾಕಿಯವ್ರು ಯಾರನ್ನ ನಾವು ಡಿಲೀಟ್ ಮಾಡಿಲ್ಲ ಸರ್.
ನಾನು ಹೇಳೋದು ನನ್ನ ಗಮನಕ್ಕೆ ಸಾರ್ವಜನಿಕವಾಗಿ ಬಂದಿರೋಂಥದ್ದು ತಮಗೆ ತಿಳಿಸ್ತಾ ಇದ್ದೀನಿ.
ಸಾಲ್ವ್ ಮಾಡ್ತೀವಿ ಸರ್.
ಏನು ರಿಜೆಕ್ಟ್ ಮಾಡಿರೋಂಥ ಕೆಲವು ಅರ್ಹ ಅರ್ಜಿಗಳನ್ನ ರಿಜೆಕ್ಟ್ ಮಾಡಿದೀರಾ ಅಂತ ಹೇಳಿ ಅದನ್ನ ಒಂಚೂರು ಮರು ವಿಲೇವಾರಿ ಮಾಡಿ. ಮತ್ತು ಪೆಂಡಿಂಗ್ ಇರೋಂಥ ಫಸ್ಟ್ ಸಾವಿರದ ನಾನ್ನೂರು ಇಮಿಡಿಯೇಟ್ಲಿ ಎಲ್ಲಿ ಸರ್ಕಾರ ಆಪ್ಷನ್ ಕೊಡೋದೇ ಕಮ್ಮಿ, ಕೊಟ್ಟಾಗ ಕ್ಲಿಯರ್ ಮಾಡ್ಬಿಡಿ.
ಒನ್ ಆರ್ ಟೂ ಡೇಸ್ ಕೊಡ್ತಾರೆ ಸರ್, ಅಷ್ಟರಲ್ಲಿ ಎಷ್ಟಾಗುತ್ತೆ ಅಷ್ಟು ಮಾಡ್ಕೊಡ್ತೀವಿ.
ಅಡಿಷನಲ್ ಹ್ಯಾಂಡ್ಸ್ ತಗಂತೀರಾ, ಬೇರೆಯವ್ರನ್ನ ಇರ್ತಾರೆ ಅವ್ರನ್ನ ಅಷ್ಟು ದಿನ ಹಾಕಂತೀರಾ, ಏನ್ ಮಾಡ್ತೀರಾ?
ಮಾಡ್ತಾ ಇದ್ದೀವಿ ಮಾಡ್ತಾ ಇದ್ದೀವಿ.
ಅವ್ರು ಎರಡ್ ದಿನ ಕೊಟ್ರು ಆದಷ್ಟು ಕ್ಲಿಯರ್ ಮಾಡೋದಕ್ ಮಾಡಿ. ಯಾಕಂದ್ರೆ ರೇಷನ್ ಕಾರ್ಡ್ ನಿಜವಾಗ್ಲೂ ಕೇಳೋಂಥವ್ರನ್ನ ನೀವೇನಾದ್ರೂ ನೋಡ್ಬಿಟ್ರೆ ನಿಮ್ಗೆ ಕನಿಕರ ಬಂದ್ಬಿಡ್ತೈತೆ, ಪಾಪ ಏನ್ರಿ ಇಂಥವ್ರು ಕೊಡ್ತಾ ಇಲ್ಲ ಅಂತ ಹೇಳಿ. ಭಿಕ್ಷೆ ಬೇಡ ಅಂತವ್ರು, ಏನು ಇಲ್ದೇ ಇರೋಂಥವ್ರು, ಅಸಹಾಯಕರಿಗೆ ಇವತ್ತು ರೇಷನ್ ಕಾರ್ಡ್ ಇಲ್ದೇ ಇರೋಂಥ ಪರಿಸ್ಥಿತಿ ಆಗ್ಬಿಟ್ಟಿದೆ. ಈ ಬಾರಿ ಸೆಷನ್ ಅಲ್ಲಿ ಫಸ್ಟ್ ಅದು ಚರ್ಚೆ ಆಗ್ಬೇಕು. ರೇಷನ್ ಕಾರ್ಡ್ ನ ಬರೀ ರೇಷನ್ ಮಾತ್ರ ಇಡ್ಬೇಕು. ಒಂದ್ ಲೋನ್ ತಗೊಳಕ್ಕೂ ಬಿ ಪಿ ಎಲ್ ಬೇಕು, ಒಂದ್ ಸ್ಕೂಲ್ ಹೋಗಕ್ಕೂ ಬಿ ಪಿ ಎಲ್ ಬೇಕು, ಒಂದ್ ಆಸ್ಪತ್ರೆಗೆ ಹೋಗಕ್ಕೂ ಬಿ ಪಿ ಎಲ್ ಬೇಕು, ಎಲ್ಲದಕ್ಕೂ ಬಿ ಪಿ ಎಲ್ ಲಿಂಕ್ ಮಾಡಿರೋದೇ ದೊಡ್ಡ ಅಪರಾಧ.
ಅದೇ ಬೇಸ್ ಡಾಕ್ಯುಮೆಂಟ್
ಹಂಗ್ ಮಾಡ್ಬಿಟ್ರೆ ಹೆಂಗ್ ಸರ್? ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಹೈಯೆಸ್ಟ್ ಬಿ ಪಿ ಎಲ್ ಇರೋದು ಕರ್ನಾಟಕ. ನಿಜವಾಗ್ಲೂ ನಾವ್ ಅಷ್ಟು B P L highest tax paying second highest ಇದೀವಿ.
ಸರ್. ಈಗ ಬಿ ಪಿ ಎಲ್
ರೀಸನ್ ಏನು ಅಂದ್ರೆ ಎಲ್ಲ ಇಲಾಖೆ ಲಿಂಕ್ ಮಾಡಿರೋದೇ ರೀಸನ್.
ಸರ್, ಈಗ ಬಿ ಪಿ ಎಲ್ ಕಾರ್ಡ್ಗಳನ್ನ ವಜಾಗೊಳಿಸೋದ್ರಲ್ಲಿ ಕೇಂದ್ರ ಸರ್ಕಾರನೂ ಮಾನದಂಡ ಹೊರಡಿಸಿದೆ. ಯಾರು I T holders ಇರ್ತಾರೆ, ಯಾರು ಕಾರ್ ತಗೊಂಡಿರ್ತಾರೆ, ಮಾಡಿರ್ತಾರೆ.